ನಮಸ್ತೆ. ನಾವು ಕಂಟಿನ್ಯೂಸ್ ಆಗಿ ಒಂದು ಹೊಸ ಬುಕ್ನ ತಗೊಂಡು ನೋಡ್ಕೊಂಡು ಬಂದ್ವಿ. ಅದು ಯಾವುದು ಅಂತ ಅಂದರೆ ದೀಪಾ ಹಿರೇಗುತ್ತಿ ಅವರು ಬರೆದಿರುವಂತಹ ಸೋಲೆಂಬ ಗೆಲುವು ಅಂತ ಬುಕ್, ಕರೆಕ್ಟ್? ಆ್ಯಂಡ್ ತುಂಬಾ ಒಳ್ಳೊಳ್ಳೆ ರಿವ್ಯೂಸ್ ಬಂದಿದೆ ಆ್ಯಂಡ್ ಬಹಳ ಖುಷಿ ಆಯಿತು. ಯಾಕಂದರೆ ನಮ್ಮ ಕನ್ನಡದ ಆಥರ್ ಬುಕ್ಕು ಅಂತ ಹೇಳೋಕ್ಕೆ ಒಂದು ಹೆಮ್ಮೆ. ಎರಡನೇದು, ಅವರು ಕೂಡ ಎಲ್ಲ ಓದುಗರಿಗೂ ಕೂಡ, ಯಾರೆಲ್ಲ ಕೇಳಿಸ್ಕೊಂಡಿದ್ದಾರೆ ಈ ಚಾಪ್ಟರ್ಸ್ನ ಅವರೆಲ್ರಿಗೂ ಅವರು ಕೂಡ ಗ್ರ್ಯಾಟಿಟ್ಯೂಡ್ ಹೇಳಿದ್ದಾರೆ. ಅಂದರೆ ನನ್ನ ಕಡೆಯಿಂದ ಎಲ್ರಿಗೂ ತಿಳಿಸಿ ಅಂತ ಹೇಳಿ ಅವರು ಒಂದು ವಿಡಿಯೋ ಮಾಡಿಕೊಡ್ತಾ ಇದ್ರು, ಬಟ್ ಔಟ್ ಆಫ್ ಸ್ಟೇಷನ್ ಇರೋ ಕಾರಣ, ಟ್ರಾವೆಲಿಂಗಲ್ಲಿ ಇರೋದ್ರಿಂದ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಅವರು ನನಗೆ ಹೇಳಿದ್ರು, ಎಲ್ಲರಿಗೂ ಹೇಳಿ. ಸೊ ತುಂಬ ಚೆನ್ನಾಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ, ಬಹಳ ಖುಷಿ ಆಯಿತು ನನಗೆ ಅಂತ ಹೇಳಿ. ಹಾಗೆ ತುಂಬ ಜನ ನೀವು ಕೂಡ ರಿಪ್ಲೈ ಮಾಡಿದ್ದೀರಾ, ಅಂದರೆ ದೀಪಾ ಹಿರೇಗುತ್ತಿ ಮ್ಯಾಮ್ಗೆ thanks ಹೇಳಿದ್ದೀರಾ. ಈ ಬುಕ್ಕಿಂದ ಏನೇನು ಕಲ್ತಿದ್ದೀರಾ ಅಂತ ಬಂದಾಗ ಸುಮಾರು ಹೇಳಿದ್ದೀರಾ. ನಾನು ಕೆಲವು ಪಾಯಿಂಟ್ಸ್ ಹೇಳ್ತೀನಿ, ಓಕೆ? ಅದೇನಂದರೆ, ಒಂದು, ಲೈಫಲ್ಲಿ ನಾನು ಒಳ್ಳೆದನ್ನು ನೋಡ್ತಾ ಇರಲಿಲ್ಲ, ಬರೀ ನನಗೇನು ಕೆಟ್ಟದಾಗಿದೆ ಅದನ್ನು ನೋಡ್ತಾ ಇದ್ದೆ. ಬಟ್ ಈ ಒಂದು ಬುಕ್ ಮೂಲಕ ನಾನು ಒಳ್ಳೆದನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿ ತುಂಬ ಜನ ಶೇರ್ ಮಾಡಿದ್ದೀರಾ. ಸೊ ನನಗೆ ಬಂದಿರೋ ಕಷ್ಟನೇ ಜಾಸ್ತಿ ಅಂದ್ಕೊಂಡಿದ್ದೆ, ಆದರೆ ಕಷ್ಟ ಅನ್ನೋದು ಎಲ್ರಿಗೂ ಇದೆ, ಅದನ್ನು ಹೇಗೆ ಫೇಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಗಿದೆ ಅಂತ ಕೆಲವ್ರು ಕಲಿಸಿದ್ದೀರಾ. ಹಾಗೆ ಸಾಧಕರು ಕೂಡ ತಪ್ಪನ್ನ ಮಾಡ್ತಾರೆ, ಆದರೆ ಅವರು ಅದನ್ನು ತಿದ್ಕೋತಾರೆ ಅಂತ ಹೇಳಿ, ನಾವು ಕೂಡ ಸಾಧನೆ ಹಾದಿಯಲ್ಲಿ ತಪ್ಪುಗಳನ್ನ ಮಾಡಿದೀವಿ ಸೆಲ್ಫ್ ಎಲ್ಲ, ಬಟ್ ಅದನ್ನ ತಿದ್ಕೋಬೇಕು ಅನ್ನೋದು ನನಗೆ ಅರಿವಾಯಿತು ಅಂತ ಹೇಳಿ ಕಳಿಸಿದ್ದೀರಾ. ನನ್ನ ಸಾಮರ್ಥ್ಯ ಏನಿದೆ ಅದನ್ನ ನೋಡಿಕೊಂಡು ಅದ್ರ ಪ್ರಕಾರ ನಾನು ಚೂಸ್ ಮಾಡ್ಕೊಬೇಕು ನನ್ನ ಕೆರಿಯರ್ನ. ಸೊ ಅದರಲ್ಲಿ ನಾನು ಬೆಳಿಬೇಕು, ಅದ್ರ ಮೇಲೆ ನಾನು ಫೋಕಸ್ ಮಾಡಬೇಕು, ಎಲ್ಲೆಲ್ಲಿ ಬೇಡವಾಗಿರೋ ಕಡೆ ಸಮಯ ಹೋಗ್ತಿದೆ ಅದನ್ನೆಲ್ಲ ಉಳಿಸ್ಬೇಕು ಅನ್ನೋದು ಅರ್ಥ ಆಗಿದೆ ಅಂತ ಕೆಲವರು. ಹಾಗೆ ಏನು ಸೋಲನ್ನು ನಾನು ತುಂಬ ಸ್ಟ್ರಾಂಗ್ ಆಗಿ ತಲೆಗೆ ಹಾಕ್ಕೊಂಡ್ಬಿಟ್ಟು ಸೆಲ್ಫ್ ಲವ್ ಕಳ್ಕೊಂಡು ನನ್ನ ಕೈಲಿ ಏನೂ ಆಗಲ್ಲ ಅಂತ ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ತುಂಬ ಭಯದಲ್ಲಿ ಇದ್ದೆ. ಬಟ್ ಇದೆಲ್ಲ ಬುಕ್ಕನ್ನು ಲೈಕ್ ಒಂದೊಂದೇ ಚಾಪ್ಟರ್ ನೋಡ್ತಾ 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 ನನಗೆ ತುಂಬ ಧೈರ್ಯ ಬಂದಿದೆ. ಇವತ್ತವರೆಗೂ ನನಗೇನು ಸೋಲು ಅಂತ ಬಂದಿದೆ ಅದ್ಯಾವುದು ಸೋಲಲ್ಲ, ಅವೆಲ್ಲ ಗೆಲುವು ಅಂತ ಅನಿಸಿದೆ ಅನ್ನೋದು ನಮ್ಮ ಸೋಲೆಂಬ ಗೆಲುವು ಬುಕ್ ಯಾರೆಲ್ಲ ಕೇಳಿಸ್ಕೊಂಡಿದ್ದೀರಾ ನಿಮ್ಮ ಕಡೆಯಿಂದ ಬಂದಿರುವಂಥ ರಿವ್ಯೂಸ್ ಇದು. ಸೊ ಇಲ್ಲೇನಂದರೆ, ಲೈಫಲ್ಲಿ ನಾನು ಸೋತೆ ಅಂತ ಅಂದ್ಕೊಂಡಿರೋರಿಗೆ ಈ ಬುಕ್ಕನ್ನು ಗಿಫ್ಟ್ ಮಾಡಿ, ಯಾರಾದರೂ ಸಾಧನೆ ಮಾಡಬೇಕು ಅಂತ ಇರೋರಿಗೆ ಈ ಬುಕ್ಕನ್ನು ಗಿಫ್ಟ್ ಮಾಡಿ, ಆ್ಯಂಡ್ ನಿಮ್ಮ ಮನೆಯ ಲೈಬ್ರರಿಗೆ ಈ ಬುಕ್ಕನ್ನು ತಂದಿಡಿ. ಯಾರಾದರೂ ಬಂದು ಕೂತಾಗ, ನೆಂಟರುಗಳು, ಗೆಸ್ಟ್ ಯಾರೇ ಬಂದರೂ ಕೂಡ ಅವರು ಟಿ ವಿನ ನೋಡೋದಕ್ಕಿಂತ ಈ ಬುಕ್ಗಳನ್ನು ಅವ್ರಿಗೆ ಸಿಗೋ ಹಾಗೆ ಇಡಿ. ಯಾರೋ ಬುಕ್ ಓದ್ತಾರೆ, ಅದು ಅವ್ರ ಲೈಫಲ್ಲಿ ಹೇಗೋ ಅವ್ರಿಗೆ ಒಂದು ಇಂಪ್ರೂವ್ಮೆಂಟ್ಸ್ ಅಂತ ಅನ್ಸುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ಬುಕ್ ಏನಿದೆ ಆ ಬುಕ್ಗಳನ್ನು ಮನೆಗೆ ತಗೊಳ್ಳೋದಕ್ಕೆ, ಮನೆಯಲ್ಲಿ ನಿಮ್ಮ ಲೈಬ್ರರಿಲಿ ಇಟ್ಕೊಳ್ಳೋದಕ್ಕೆ ಆದಷ್ಟು ಬೇಗ ಪ್ಲ್ಯಾನ್ ಮಾಡಿ. ಆ್ಯಂಡ್ ತುಂಬ ಜನ thanks ಹೇಳಿದ್ದೀರಾ ದೀಪಾ ಹಿರೇಗುತ್ತಿ ಮ್ಯಾಮ್ಗೆ. ಸೊ ನನ್ನ ಕಡೆಯಿಂದ ಹಾಗೆ ನಮ್ಮ ಎಲ್ಲ ಯಾರೆಲ್ಲ ಚಾನಲಲ್ಲಿ ನೋಡ್ತಾ ಇದ್ದಾರೆ, ಪ್ರತಿದಿನ ಚಾಪ್ಟರ್ಸ್ನ ನೋಡ್ತಾ ಇದ್ದಾರೆ, ಸೊ ಅವರೆಲ್ಲರ ಕಡೆಯಿಂದ ದೀಪಾ ಹಿರೇಗುತ್ತಿ ಮ್ಯಾಮ್ಗೆ thank you so much ma'am. ಬಹಳ ಚೆನ್ನಾಗಿ ನೀವು ಬರೆದಿದ್ದೀರಾ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಾನು ಲಾಸ್ಟ್ ಟೈಮ್ ಅವರ ಊರಿನ ಹೆಸರನ್ನ ತಪ್ಪು ಹೇಳಿದ್ದೆ. ಓಕೆ, ಈಗ ಹೇಳ್ಬಿಡ್ತೀನಿ. ಉತ್ತರ ಕರ್ನಾಟಕ ಅಲ್ಲ ಅವರು, ಉತ್ತರ ಕನ್ನಡ ಜಿಲ್ಲೆ. ಓಕೆ, ಉತ್ತರ ಕನ್ನಡದವರು. ಹಾಗೆ ಅವರಿವಾಗ ಚಿಕ್ಕಮಂಗ್ಳೂರಲ್ಲಿ ಕೊಪ್ಪಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿದ್ದಾರೆ. ಓಕೆ, ಆ್ಯಂಡ್ ಯಾರೆಲ್ಲ ಚಿಕ್ಕಮಂಗ್ಳೂರಿಂದ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಕೊಪ್ಪದಿಂದ ಬಂದಿದ್ದೀರಾ, ನೋಡಿ ಯಾವಾಗಾದರೂ ಅವರು ಸಿಕ್ಕಿದ್ರೆ ಹೋಗಿ ಅವ್ರ ಹತ್ರ ನೀವು ಒಂದು ಆಟೋಗ್ರಾಫ್ ತಗೊಳ್ಳಿ. ಸೆಲೆಬ್ರಿಟೀಸ್ ಹತ್ರ ನಾವು ಆಟೋಗ್ರಾಫ್ನ ತಗೊಳ್ತೀವಿ ಅಲ್ವಾ, ಒಂದು ಬುಕ್ಕನ್ನ ಇಟ್ಬಿಟ್ಟು ಆಥರ್ಸ್ ಹತ್ರ ಆಟೋಗ್ರಾಫ್ ತಗೊಳ್ಳಿ. ಯಾಕಂದರೆ ಅವ್ರು ಬರೆಯೋ ಪ್ರತಿ ಒಂದು ಸೆಂಟೆನ್ಸ್ ಕೂಡ ಸಾಕಷ್ಟು ಮೀನಿಂಗ್ ಇರುತ್ತೆ ಲೈಫ್ಗೆ. ಹಾಗಾಗಿ ma'am thank you so much ನಿಮ್ಮ ಬುಕ್ಕನ್ನ ಓದೋಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ. ಎಲ್ರಿಗೂ ಇದು ಬಹಳ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ವೀರಲೋಕ ಅನ್ನೋ ಒಂದು ಸಂಸ್ಥೆ ಏನಿದೆ, ನಮ್ಮ ಕನ್ನಡದ ಬುಕ್ಗಳನ್ನು ಮನೆ ಮನೆಗೂ ರೀಚ್ ಮಾಡಬೇಕು ಅಂತ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಅವರ ವೀರಲೋಕ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ನಮ್ಮ ಕನ್ನಡದ ಬುಕ್ಗಳನ್ನು ಇಡೀ ಕರ್ನಾಟಕದ ಮನೆಗೆ ತಲುಪಿಸೋದಕ್ಕೆ ಅನ್ನೋದಕ್ಕೆ ಒಂದು ಚಿಕ್ಕ ವಿಡಿಯೋನ ಮಾಡಿದ್ದಾರೆ. ಆ ವಿಡಿಯೋನ ನೋಡ್ಕೊಂಡು ಬರೋಣ.
ವೀರಲೋಕ ಹುಟ್ಟಿದ್ದೇ ಕನ್ನಡ ಪುಸ್ತಕ ಸಂಸ್ಕೃತಿಯನ್ನು ಎಲ್ಲೆಡೆ ಹರಡಿಸ್ಲಿಕ್ಕೆ. ಇವತ್ತು ಕಣ್ಣಳತೆ ದೂರದಲ್ಲಿ ಒಂದು ಹೋಟೆಲ್ ಸಿಗುತ್ತೆ, ಒಂದು ಬಟ್ಟೆ ಅಂಗಡಿ ಸಿಗುತ್ತೆ, ಒಂದು ಮೊಬೈಲ್ ಅಂಗಡಿ ಸಿಗುತ್ತೆ, ಒಂದು ಚಪ್ಪಲಿ ಅಂಗಡಿ ಸಿಗುತ್ತೆ. ಕಣ್ಣಳತೆ ದೂರದಲ್ಲಿ ಮೆಡಿಕಲ್ ಶಾಪಿಂದ ಕಲ್ಯಾಣ ಮಂಟಪ ತನಕ, ಪಾರ್ಕಿಂದ ಹಿಡ್ಕೊಂಡು ಪ್ಯಾಲೇಸ್ ತನಕ ಎಲ್ಲವೂ ಸಿಗ್ತಿದೆ. ಆದರೆ ಕನ್ನಡ ಪುಸ್ತಕಗಳು ಸಿಗ್ತಾವ ಅಂತ ಕೇಳಿದರೆ ಎಲ್ಲರೂ ಉತ್ತರ ಗೊತ್ತಿರೋದೇ, ಇಲ್ಲ ಅಂತಲೇ ಹೇಳಬೇಕು. ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ, ಸಾವಿರಾರು ವರ್ಷಗಳ ಭಾಷಾ ಇತಿಹಾಸ ಇರುವಂತಹ ಒಂದು ಭಾಷೆ ಪುಸ್ತಕಗಳು ಎಲ್ಲೆಂದರಲ್ಲಿ ಸಿಗಲ್ಲ ಅನ್ನುವಂತಹದ್ದೇ ಎಂಥ ವೈರುಧ್ಯ ನೋಡಿ. ಈ ಕಾರಣಕ್ಕೆ ಕನ್ನಡ ಪುಸ್ತಕಗಳು ಎಲ್ಲೆಡೆ ಸಿಗುವಂತಾಗಬೇಕು ಅಂತ ಹೇಳಿ ನಾವು ಕನ್ನಡದ ಪುಸ್ತಕಗಳಿಗೋಸ್ಕರ ಪ್ರತಿ ಭಾನುವಾರ ಎಲ್ಲ ಜನಪ್ರಿಯ ಹೋಟೆಲ್ಗಳ ಎದುರಲ್ಲಿ ಪುಸ್ತಕಗಳನ್ನು ಇಟ್ಟು ಮಾರಾಟ ಮಾಡ್ತಾ ಇದ್ದೀವಿ. ಮತ್ತು ನಿಮಗೆ ಕ್ರೆಡಿಟ್ ಕಾರ್ಡ್ ಬೇಕಾ, ಡೆಬಿಟ್ ಕಾರ್ಡ್ ಬೇಕಾ ಅಂತ, ಲೋನ್ ಬೇಕಾ ಅಂತ ಫೋನ್ ಬರುತ್ತೆ. ಯಾವ ಥರ ಕನ್ನಡ ಪುಸ್ತಕ ಬೇಕಾ ಅಂತ ಯಾರಾದರೂ ಫೋನ್ ಮಾಡಿದಾರಾ? ವೀರಲೋಕ ಆ ಕೆಲಸ ಮಾಡ್ತಿದೆ. ಎಲ್ರಿಗೂ ಫೋನ್ ಮಾಡಿ, ಸರ್ ಈ ವಾರ ಇಂಥ ಕನ್ನಡ ಪುಸ್ತಕ ಬಂದಿದೆ, ಓದ್ತೀರಾ ಅಂತ ಕೇಳ್ತಿದ್ದಾರೆ. ಅದರ ಜೊತೆಗೆ ಸಿನಿಮಾ ಶೈಲಿಯಲ್ಲಿ ಪ್ರಚಾರವನ್ನು ಕನ್ನಡ ಪುಸ್ತಕಗಳಿಗೆ ವೀರಲೋಕ ಮಾಡ್ತಿದೆ. ಕನ್ನಡ ಪುಸ್ತಕಗಳಿಗೆ ಟ್ರೈಲರು, ಟೀಸರ್ಗಳನ್ನೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದರ ಅರ್ಥ ಏನು ಅಂತಂದರೆ, ಕನ್ನಡ ಪುಸ್ತಕಗಳ ಕಡೆಗೆ ಜನ ಒಲವನ್ನು ಬೆಳೆಸಿಕೊಳ್ಳಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ವೀರಲೋಕ ಈಗಾಗಲೇ ನೂರ ಹನ್ನೊಂದು ಪುಸ್ತಕಗಳನ್ನು ಪ್ರಕಟ ಮಾಡಿರುವುದರ ಜೊತೆಗೆ ಸಾವಿರಾರು ಪುಸ್ತಕಗಳನ್ನು ಕನ್ನಡಿಗರ ಮನೆ ಮನೆಗಳಿಗೆ ತಲುಪಿಸಿದೆ. ಅದು ಎಲ್ಲೋ ಆರುನೂರು ಏಳ್ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಗ್ರಾಮಕ್ಕೂ ಕೂಡ ಕನ್ನಡ ಪುಸ್ತಕಗಳನ್ನು ತಲುಪಿಸಿದ್ವಿ. ಸ್ವಿಗ್ಗಿ ಝೊಮ್ಯಾಟೊ ಬಾಯ್ ಥರ ಬುಕ್ ಬಾಯ್ ಮಾಡಿ ಬೆಂಗಳೂರಲ್ಲಿ ಟೂ ಅವರ್ಸಲ್ಲಿ ಪುಸ್ತಕಗಳನ್ನು ಕಳಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಪುಸ್ತಕ ಸಂಸ್ಕೃತಿ ಹಬ್ಬಿಸಲಿಕ್ಕೆ ನಾವು ಮಾಡ್ತಿರುವಂತಹ ಪ್ರಯತ್ನಗಳು. ನೀವು ಈ ಪುಸ್ತಕದ ಈ ಸಂಸ್ಕೃತಿಯ ಭಾಗ ಆಗಬೇಕು. Seven zero double two one double two one two ಒನ್ಗೆ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಗೆ ಬೇಕಾದ ಪುಸ್ತಕ ಮನೆಗೆ ಬರುತ್ತೆ. ಅದನ್ನು ಓದಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಚಾಲೆಂಜ್ ಕೊಡಿ, ನೀವು ಒಂದು ಪುಸ್ತಕ ಓದಿ ಅಂತ ಹೇಳಿ. ಸೊ ಈ ಒಂದು ಎಂತೆಂತಹದ್ದು ಚಾಲೆಂಜ್ಗಳೆಲ್ಲ ಮಾಡ್ತಾ ಇರ್ತೀವಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ. ಪುಸ್ತಕ ಓದುವ ಅಭಿಯಾನವನ್ನು ಕೂಡ ಒಂದು ಚಾಲೆಂಜಾಗಿ ಸ್ವೀಕರಿಸಿ ಮಾಡೋಣ ಅಂತ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತೀನಿ. Thank you.
Thank you so much sir. Veerakaputra Srinivas sir ಮಾತಾಡಿರೋದನ್ನು ಕೇಳಿಸ್ಕೊಂಡ್ವಿ. ಸಿ, ಅವ್ರದ್ದೇ ಆದಂಥ ಬಿಸ್ನೆಸ್ ಎಲ್ಲ ಇದೆ ಅವರಿಗೆ, ವೆಲ್ ಸೆಟಲ್ಡ್, ಬಟ್ ಸ್ಟಿಲ್ ಅವರು ಇದನ್ನು ಒಂದು ಪ್ಯಾಷನ್ ಆಗಿ ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡದ ಬುಕ್ಗಳನ್ನು ತಲುಪಿಸ್ಬೇಕು ಅಂತ ಹೇಳಿ. ಹಾಗಾಗಿ ನಿಜವಾಗ್ಲೂ ತುಂಬ ತುಂಬ thank you sir, ನೀವು ನಮ್ಮ ಕನ್ನಡದ ಬುಕ್ಗಳನ್ನು ಏನು ಮುದ್ರಣ ಮಾಡಿ ಅದನ್ನು ತಲುಪಿಸ್ತಾ ಇರೋದಕ್ಕೆ thank you so much. ಹಾಗೆ ಯಾರಿಗಾದ್ರೂ ಬುಕ್ಗಳು ಬೇಕಿದ್ದರೆ ಅವರು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಅಲ್ಲಿ ಕಾಲ್ ಸೆಂಟರ್ ಇದೆ ಆ್ಯಂಡ್ ಬುಕ್ ಬಾಯ್ ಅಂತ ಇದ್ದಾರೆ, ಡೆಲಿವರಿ ಬಾಯ್ ಥರ ಬುಕ್ ಬಾಯ್ ಇದ್ದಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ನಿಮಗೆ ಯಾವ್ಯಾವ ಬುಕ್ಗಳು ಬೇಕಿದೆ, ಅಲ್ಲಿ ಯಾವ್ಯಾವ ಕೃತಿಗಳು ಸಿಗತ್ತೆ ಅನ್ನೋದನ್ನು ಕೇಳಿಕೊಂಡು ಕನ್ನಡದ ಬುಕ್ಗಳನ್ನು ಹೆಚ್ಚು ನಾವು ಓದೋಣ ಆ್ಯಂಡ್ ಹೆಚ್ಚು ಜನರಿಗೆ ಅದನ್ನು ನಾವು ಗಿಫ್ಟ್ ಮಾಡೋಣ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬುಕ್ಕು ಆ್ಯಂಡ್ ಪ್ಲ್ಯಾಂಟ್ಸ್ ಅಂದರೆ ಗಿಡಗಳು ಮತ್ತು ಪುಸ್ತಕ, ಇವೆರಡನ್ನ ನಾವು ಯಾರಿಗಾದ್ರೂ ಗಿಫ್ಟ್ ಮಾಡೋಣ. ಒಂದು ಆರೋಗ್ಯಕ್ಕೆ, ಇನ್ನೊಂದು ಜ್ಞಾನಕ್ಕೆ, ಎರಡೂ ಯೂಸ್ ಆಗುತ್ತೆ. Okay, thank you so much. And ಈ ಬುಕ್ಗೆ ತುಂಬ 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 thank you. ಇವರ ಇನ್ನೊಂದು ಬುಕ್ಕು ಕೂಡ ಇದೆ, ಫಿನಿಕ್ಸ್ ಅಂತ ಹೇಳಿ, ಅದು ಚೆನ್ನಾಗಿದೆ. ಇದು ಸೋಲೆಂಬ ಗೆಲುವು ಅನ್ನೋ ಥರ ಅದು ಈ ತುಂಬ ಜನ ಸೋತಿರುವಂಥವ್ರು ಹೇಗೆ ಸಾಧನೆ ಮಾಡಿದ್ದಾರೆ ಅಂತ ಒಬ್ಬೊಬ್ಬ ವ್ಯಕ್ತಿಯ ಬಗ್ಗೆ ಇದೆ, ತುಂಬ ಚೆನ್ನಾಗಿದೆ. ಅಂದರೆ ನಾವೆಲ್ಲರೂ ಇವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರುವಂತಹ ತುಂಬ ಸಕ್ಸಸ್ಫುಲ್ ಪರ್ಸನ್ಸ್ಗಳು ಅವರ ಅವರು ಹೇಗೆ ಒಂದೊಂದೇ ಸ್ಟೆಪ್ ಗ್ರೋತ್ ಆಗ್ತಾ ಬಂದರು ಅನ್ನೋದು ಆ ಒಂದು ಬುಕ್ಕಲ್ಲಿದೆ. ಫಿನಿಕ್ಸ್ ಅಂದರೆ ಏನು, ಮತ್ತೆ ಸತ್ತು ಹುಟ್ಟಿ ಬರೋದಲ್ವ, ಸೊ ಆ ಪಕ್ಷಿಯ ಒಂದು ನೇಚರೇ ಅದು. ಸೊ ಅದೇ ಬುಕ್ಕಿನ ಹೆಸರು. ಆ ಬುಕ್ಕು ಕೂಡ ನೀವು ಕೊಂಡ್ಕೊಂಡು ಓದ್ಬೋದು, ವೀರಕ ಪುತ್ರ ಶ್ರೀನಿವಾಸ್ ಸರ್ ಅವರ ಒಂದು ವೀರಲೋಕ ಸಂಸ್ಥೆಯ ಮೂಲಕ ಅಂತ ಹೇಳ್ತಾ, ಎಲ್ಲರೂ ನೀವು ಎಂಕರೇಜ್ ಮಾಡ್ತಾ ಇದ್ದೀರಾ, ಹೋಪ್ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ. ನಿಮಗಿದು ಒಳ್ಳೆಯದು ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಸಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಿದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೊ that ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಏನು ಹೇಳ್ತಾರೆ, ನೋಡಬೇಕು ಅಂತ ಅನಿಸುತ್ತೆ. ಒಂದ್ಸಲ ನಮಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದೊಂದು ಡೈಲಿ ರೊಟೀನ್ ಥರ ಆಗುತ್ತೆ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಇನ್ನು ಮುಂದೆ ಮಾಡ್ತೀರಾ, ನಿಮ್ಮೆಲ್ರಿಗೂ ಕೂಡ thank you so much. And Deepa Hiregutti ma'am, thank you thank you thank you so much ಈ ಬುಕ್ಗೆ ಓದೋದಕ್ಕೆ ನನಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ. Thank you.